ನೀವು ಸಾಲದ ಸುಳಿಯಲ್ಲಿ ಸಿಲುಕಿದ್ದೀರಾ? ಹಾಗಾದರೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಲೇಬೇಕು. ಹೌದು, ಈ ಕ್ಷೇತ್ರಕ್ಕೆ ಭೇಟಿ ನೀಡಿದರೆ ಲಕ್ಷಗಟ್ಟಲೆ ಸಾಲವಿದ್ದರೂ ತೀರಿ ಹೋಗುತ್ತದೆ. ನರಸಿಂಹನ ಸ್ತ್ರೀಶಕ್ತಿ ಮತ್ತು ಪತ್ನಿ ಎಂದು ಕರೆಯಲ್ಪಡುವ ಪ್ರತ್ಯಂಗಿರಾ ದೇವಿಯು ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸಲು ಇಲ್ಲಿ ನೆಲೆಯಾಗಿದ್ದಾಳೆ. ಈ ದೇವಾಲಯವು ಕೇರಳ ಮಾದರಿಯಲ್ಲಿ ನಿರ್ಮಿತವಾಗಿದ್ದು ಅತ್ಯಂತ ಶಕ್ತಿಶಾಲಿ ಕ್ಷೇತ್ರವಾಗಿದೆ. ಇಲ್ಲಿ ಬರುವ ಭಕ್ತಾದಿಗಳು ತಮ್ಮಲ್ಲಿರುವ ಏನೇ ಸಮಸ್ಯೆಗಳಿಗೂ ಇಲ್ಲಿನ ಒಣಮೆಣಸಿನಕಾಯಿ ಹೋಮದಿಂದ ಪರಿಹಾರ ಮಾಡಿಕೊಳ್ಳುತ್ತಾರೆ. ಇಲ್ಲಿನ ಇನ್ನೊಂದು ವಿಶೇಷತೆ ಎಂದರೆ ಇಲ್ಲಿ ಮಾಡುವ ಎಷ್ಟೇ ದೊಡ್ಡದಾದ ಒಣಮೆಣಸಿನಕಾಯಿ ಹೋಮದಲ್ಲಿ ಸ್ವಲ್ಪವೂ ಹೊಗೆಯಾಗಲಿ ಘಾಟಾಗಲಿ ಬರುವುದಿಲ್ಲ. ಇದು ದೇವರ ಪವಾಡವಲ್ಲದೆ ಮತ್ತೇನೂ ಅಲ್ಲ ಎಂಬುದು ಇಲ್ಲಿನ ಭಕ್ತಾದಿಗಳ ನಂಬಿಕೆ. ಇಲ್ಲಿ ನೆಲೆಸಿರುವ ಪ್ರತ್ಯಂಗಿರಾ ದೇವಿಯ ವಿಗ್ರಹ ಕೆತ್ತನೆಯಿಂದ ನಿರ್ಮಿತವಾದುದಲ್ಲ, ಬದಲಿಗೆ ಇದು ಕಾಶಿಯಲ್ಲಿ ಸಿಕ್ಕಿರುವಂತಹ ಮೂರ್ತಿ. ಕಾಶಿಯಿಂದ ಬಂದಿರುವ ತಾಯಿ ಪ್ರತ್ಯಂಗಿರಾ ದೇವಿಯು ಎಲಿಯೂರು ತೋಟದ ತಪೋವನ ಶಿರಾ ತಾಲೂಕಿನಲ್ಲಿ ಭಕ್ತರ ಒಳಿತಿಗಾಗಿ ರಕ್ಷಣೆ ನೀಡಿ ಕಾಯುತ್ತಿರುವಳು. ಈ ದೇವಿಯ ಆಶೀರ್ವಾದ ಪಡೆಯಲು ಮೈಸೂರಿನ ಮಹಾರಾಜರಾದ ಶ್ರೀ ಯದುವೀರ್ ಕೃಷ್ಣರಾಜ ಒಡೆಯರ್ ಕೂಡ ಭೇಟಿ ನೀಡಿದ್ದರು. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಳ್ಳಲು ತಾಯಿಯ ಸನ್ನಿಧಾನಕ್ಕೆ ಭೇಟಿ ನೀಡಿ ಪುನೀತರಾಗಿ.
ಇಲ್ಲಿ ಎಲ್ಲ ಅಡ್ವರ್ಟೈಸ್ ಎಲ್ಲ ಹಾಕಿದ್ರಲ್ಲ, ಈ ಚಾಮರಾಜ ಸ್ವಾಮಿ, ಮೈಸೂರು ಇವರು ಸ್ವಾಮಿಯರು, ಅದೇ ಮಹಾರಾಜರು ಬಂದಿದ್ರಲ್ಲ, ಅದೆಲ್ಲ ನೋಡಿ ನಾವು ನಮ್ಮ ಭಾಳ ನಮ್ಮ ಮಗಳು ಹುಷಾರಿಲ್ಲ, ಅದೆಲ್ಲ ಬೇನೆ ನಮ್ಮ ಸಮಸ್ಯೆ ಇತ್ತು. ಅದಕ್ಕೋಸ್ಕರ ಇಲ್ಲಿ ಬಂದು ದೇವ್ರ ಹತ್ರ ಎಲ್ಲ ಪೂಜೆ ಮಾಡಿಸಿ ಒಂದು ಸ್ವಲ್ಪ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಎಲ್ಲ ಅನುಕೂಲ ಥರ ವಾತಾವರಣನೇ ಚೇಂಜ್ ಆಗ್ತಾಯಿತ್ತು.
ಸನೇ ಬರೋಣ ಅಂದ್ಕೊಂಡ್ರೆ ಬರೋಕ್ಕಾಗಲಿಲ್ಲ ಅವತ್ತು. ಮತ್ತೆ ಯಾರೋ ಹೇಳಿದ್ರು, ಹಾಗಾಗಿ ಒಂದು ತಿಂಗಳಾಯ್ತು ನಾ ಬಂದು ಪೂಜೆ ಮಾಡಿಸ್ತೀನಿ. ಒಂದು ಸ್ವಲ್ಪ ಮನಸ್ಸಿಗೆ ಒಂಥರ ಏನೋ ನೆಮ್ಮದಿ, ಶಾಂತಿ ಚೆನ್ನಾಗಿದೆ. ನಾವು ಅಂದ್ಕೊಂಡಿದ್ದು ಸ್ವಲ್ಪ ಆಗ್ತಾಯಿದೆ. ನಾವು ಒಂದು ಸ್ವಲ್ಪ ರಿಸ್ಕಲ್ಲಿದ್ವಿ, ಆಗ್ತಾಯಿದೆ ನೋಡಿ. ಆದರೂ ಚೆನ್ನಾಗಿದೆ ದೇವಸ್ಥಾನ.
ಮೊನ್ನೆ ಇದು ಫಂಕ್ಷನಿಂಗ್ ಆದಾಗ ಗೊತ್ತಾಗಿದ್ದು ಮೈಸೂರು ಮಹಾರಾಜರು ಬಂದಿದ್ದು. ಅವಾಗ ಬಂದಿದ್ರಂತೆ ಅಂತ ಹೇಳ್ತಿದ್ರಲ್ಲ, ಎಲ್ಲಿ ಅಂದರೆ ಎಲ್ಲಿಯೂರ್ನಾಗೆ ಇಂಥ ದೇವಸ್ಥಾನ ಐತೆ, ಉದ್ಘಾಟನೆಗೆ ಯದುವೀರ್ ಬಂದಿದ್ದರು ಅನ್ನೋ ವಿಚಾರ ಗೊತ್ತಾಗಿ ನಾವು ಮೊನ್ನೆ ಒಂದು ಹೋದ ವಾರ ಬಂದಿದ್ವಿ.